ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ನಮ್ಮ ರಾಜ್ಯ ಇತ್ತೀಚೆಗೆ ಸಾಲು ಸಾಲು ಬೆಚ್ಚಿ ಬೀಳಿಸುವಂತ ಘಟನೆಗಳಿಗೆ ಸಾಕ್ಷಿಯಾಗ್ತಾ ಇದೆ. ಅದರ ಬೆನ್ನಲ್ಲೇ ಸಾಕಷ್ಟು ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಒಂದು, ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ನಮ್ಮ ಕಾನೂನಿನ ಬಗ್ಗೆ ಇವ್ರು ಯಾರಿಗೂ ಕೂಡ ಯಾವುದೇ ಆತಂಕ ಇಲ್ವಾ ಎನ್ನುವಂಥ ಪ್ರಶ್ನೆ ಸಹಜವಾಗಿ ಉದ್ಭವ ಆಗುತ್ತೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಭೀಕರವಾದಂಥ ಕೃತ್ಯವನ್ನ ಈ ಪಾಪಿಗಳು, ಈ ರಾಕ್ಷಸರು ಎಸಗ್ತಾ ಇದ್ದಾರೆ. ಮತ್ತೊಂದು ಪ್ರಶ್ನೆ ಅಂದ್ರೆ, ಈ ಸಮಾಜ ಯಾವ ಕಡೆಗೆ ಸಾಗ್ತಾ ಇದೆ? ಒಬ್ಬ ಮನುಷ್ಯನನ್ನ ಇನ್ನೊಬ್ಬ ಮನುಷ್ಯ ಅತ್ಯಂತ ಭೀಕರವಾಗಿ ಹತ್ಯೆ ಮಾಡೋದು ಅಂದ್ರೆ ಯಾವ ರೀತಿಯಾದಂಥ ಮನಸ್ಥಿತಿ, ಯಾವ ರೀತಿಯಾದಂಥ ರಾಕ್ಷಸಿ ಪ್ರವೃತ್ತಿ, ಎಲ್ಲ ಪ್ರಶ್ನೆಯೂ ಕೂಡ ಸಹಜವಾಗಿ ಉದ್ಭವ ಆಗ್ತಾ ಇದೆ. ಇತ್ತೀಚೆಗೆ ಅತಿ ಹೆಚ್ಚು ಸದ್ದು ಮಾಡಿದಂಥ ಎರಡು ಘಟನೆ ಅಂದ್ರೆ, ಒಂದು ಹುಬ್ಬಳ್ಳಿಯ neha hiremath ಹತ್ಯೆ ಪ್ರಕರಣ. fayaz ಎನ್ನುವಂಥ ರಾಕ್ಷಸ ಆಕೆಯನ್ನ ಅತ್ಯಂತ ಭೀಕರವಾಗಿ ಕೊಂದು ಬಿಟ್ಟಿದ್ದ. ಸಾಕಷ್ಟು ದಿನಗಳ ಕಾಲ ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರ ಆಗಿತ್ತು. ಆದರೆ ಪ್ರಜ್ವಲ್ ರೇವಣ್ಣ ಪ್ರಕರಣ ಮುನ್ನೆಲೆಗೆ ಬರ್ತಾ ಇದ್ದ ಹಾಗೆ ನೇಹಾ ಪ್ರಕರಣ ಹಿನ್ನೆಲೆಗೆ ಸರಿದಿದೆ. ಮತ್ತೊಂದು ಮಾಧ್ಯಮಗಳಲ್ಲಿ ಹೆಚ್ಚು ಸದ್ದು ಮಾಡಿದಂಥ ಪ್ರಕರಣ ಅಂದ್ರೆ, ರುಕ್ಸಾನಾ ಎನ್ನುವಂಥ ಹೆಣ್ಣು ಮಗಳನ್ನ ಪ್ರದೀಪ್ ನಾಯಕ್ ಎನ್ನುವಂಥ ರಾಕ್ಷಸ ಅತ್ಯಂತ ಭೀಕರವಾಗಿ, ಅದನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕೂ ಕಷ್ಟ ಕಷ್ಟ, ಅಷ್ಟು ಭೀಕರವಾಗಿ ಆಕೆಯನ್ನ ಕೊಂದು ಬಿಟ್ಟಿದ್ದ. ಆಕೆಯ 1 ತಿಂಗಳ ಮಗುವನ್ನ ರಸ್ತೆ ಬದಿ ಎಸ್ದು ಹೋಗಿಬಿಟ್ಟಿದ್ದ. ಈ ಘಟನೆಯನ್ನೇ ಅರಗಿಸಿಕೊಳ್ಳೋಕೆ ನಮ್ಮ ರಾಜ್ಯಕ್ಕೆ ಸಾಧ್ಯ ಆಗಿಲ್ಲ. ಅದರ ಬೆನ್ನಲ್ಲೇ ಇದೀಗ ಮತ್ತೊಂದು ಅತ್ಯಂತ ಭೀಕರ ಘಟನೆಗೆ ಕೊಡಗು ಭಾಗ ಸಾಕ್ಷಿಯಾಗಿದೆ. ಇಲ್ಲಿ ಏನಾಗಿದೆ ಅಂದ್ರೆ, SSLC ವಿದ್ಯಾರ್ಥಿನಿಯನ್ನ 34 ವರ್ಷದ ಓರ್ವ ವ್ಯಕ್ತಿ ಅತ್ಯಂತ ಭೀಕರವಾಗಿ, ಅಂದ್ರೆ ಆಕೆಯ ರುಂಡ ಮತ್ತೆ ಮುಂಡವನ್ನೇ ಬೇರ್ಪಡಿಸಿ ಬಿಟ್ಟಿಯಾನೆ, ಅಷ್ಟು ಭೀಕರವಾಗಿ ಹತ್ಯೆ ಮಾಡಿಬಿಟ್ಟಿದ್ದಾನೆ. ಏನು ಘಟನೆ, ಯಾಕೆ ಈ ಕೃತ್ಯ ನಡೀತು ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳ, ಘಟನೆ ನಡೆದಿದ್ದು ಕೊಡಗು ಜಿಲ್ಲೆ ಸೋಮವಾರಪೇಟೆಯ ಸೂರ್ಲಬಿ ಎನ್ನುವಂಥ ಗ್ರಾಮದಲ್ಲಿ. ಆ ಗ್ರಾಮದಲ್ಲಿ ಮೀನಾ ಎನ್ನುವಂಥ ಹೆಣ್ಣುಮಗಳಿದ್ರು. ಆಕೆಯ ವಯಸ್ಸು 16 ವರ್ಷ ಅಷ್ಟೇ. ಆಕೆಗೆ ಇನ್ನೂ ಕೂಡ 18 ವರ್ಷವೂ ಕೂಡ ತುಂಬಿಲ್ಲ, 16 ವರ್ಷ ವಯಸ್ಸಷ್ಟೇ. ಆಕೆ SSLCಯನ್ನು ಓದ್ತಾ ಇದ್ದಂತ ಹೆಣ್ಣು ಮಗಳು. ನಿನ್ನೆ ತಾನೇ ರಿಸಲ್ಟ್ ಬಂದಿದೆ. 314 ಅಂಕವನ್ನ ಪಡೆದುಕೊಂಡು ಆಕೆ ಪಾಸ್ ಆಗಿದ್ದಾಳೆ. ಆ ಖುಷಿಯಲ್ಲಿ ಇಡೀ ಫ್ಯಾಮಿಲಿ ಇತ್ತು. ಹಾಗೆ ಇನ್ನೊಂದು ಖುಷಿಯ ಸಂಗತಿ ಅಂದ್ರೆ, ಆ ಸೂರ್ಲಬಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ SSLCಯಲ್ಲಿ ಹೆಣ್ಣು ಮಗಳು ಅಂದ್ರೆ ಈಕೆ ಮಾತ್ರ, ಇನ್ನುಳಿದಂಥವರೆಲ್ಲರೂ ಕೂಡ ಗಂಡು ಮಕ್ಕಳು. ಓರ್ವ ವಿದ್ಯಾರ್ಥಿನಿ ಅಂದ್ರೆ ಈಕೆ ಮಾತ್ರ. ಇನ್ನು ಈಕೆಗೆ ಮದುವೆ ಫಿಕ್ಸ್ ಮಾಡಿರ್ತಾರೆ ಮನೆಯವರು. ಆಕೆ 18 ವರ್ಷ ತುಂಬೋಕು ಮುನ್ನವೇ ಬಾಲ್ಯ ವಿವಾಹವನ್ನ ಮಾಡೋದಕ್ಕೆ ಮನೆಯವರೆಲ್ಲರೂ ಕೂಡ ತಯಾರಿಯನ್ನ ನಡೆಸಿರ್ತಾರೆ. ಯಾರ ಜೊತೆಗೆ ಅಂದ್ರೆ ಹಮ್ಮಿಯಾಲ ಗ್ರಾಮದ ಓಂಕಾರಪ್ಪ ಎನ್ನುವಂಥವನ ಜೊತೆಗೆ. ಈಕೆಗೆ 16 ವರ್ಷ ಆದ್ರೆ ಈಕೆ 2 ಪಟ್ಟು ಜಾಸ್ತಿ ವಯಸ್ಸಿನ, ಹೆಚ್ಚು ಕಡಿಮೆ 34ರಿಂದ 35 ವರ್ಷ ಅಂತ ಹೇಳಲಾಗ್ತಿದೆ. ಆ ವಯಸ್ಸಿನ ಆತನ ಜೊತೆಗೆ ಮದುವೆಯನ್ನ ಫಿಕ್ಸ್ ಮಾಡಲಾಗಿರುತ್ತೆ. ಒಂದು ಕಡೆಯಿಂದ ಈ ಮೀನಾ ಎನ್ನುವಂಥ ಹೆಣ್ಣು ಮಗಳಿಗೂ ಕೂಡ ಮದುವೆ ಆಗೋದಕ್ಕೆ ಇಷ್ಟ ಇರಲಿಲ್ಲ. ಆಕೆಗೆ ಬೇಕಾದಷ್ಟು ಕನಸಿತ್ತು, ಭವಿಷ್ಯದ ಬಗ್ಗೆ ಯೋಚನೆ ಇತ್ತು. SSLCಗೆ ಮದುವೆ ಇನ್ನೊಂದು ಮಗದೊಂದು ಅಂದ್ರೆ ಸರಿಯಾದ ರೀತಿಯಲ್ಲಿ ಕಲ್ಪನೆಯನ್ನು ಕೂಡ ಇರೋದಿಲ್ಲ. ಆಕೆಯು ಕೂಡ ಬಾಳಿ ಬದುಕಬೇಕಾದಂಥ ಹೆಣ್ಣುಮಗಳು, ತನ್ನದೇ ಅಂತ ಆಸೆ ಆಕಾಂಕ್ಷೆ ಎಲ್ಲವೂ ಕೂಡ ಇತ್ತು. ಆದರೆ ಮನೆಯವರ ಒತ್ತಾಯಕ್ಕೆ ಆಕೆ ಮದುವೆಗೆ ಒಪ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿತ್ತು.
ಇನ್ನು ನಿನ್ನೆ ಎಂಗೇಜ್ಮೆಂಟ್ಗೆ ಡೇಟ್ ಕೂಡ ಫಿಕ್ಸ್ ಆಗಿತ್ತು. SSLC result ದಿನವೇ ಎಂಗೇಜ್ಮೆಂಟ್ಗೆ ಡೇಟ್ ಕೂಡ ಫಿಕ್ಸ್ ಆಗಿತ್ತು. ಅದರ ನಡುವೆ ಏನಾಗುತ್ತೆ, ಗ್ರಾಮಸ್ಥರಿಗೆ ಈ ವಿಚಾರ ತಿಳಿಯುತ್ತೆ. ಗ್ರಾಮದಲ್ಲೂ ಕೂಡ ಒಂದಷ್ಟು ಚೆನ್ನಾಗಿ ತಿಳ್ಕೊಂಡಂಥವರಿದ್ರು. ಇಷ್ಟು ಬೇಗ ಮದುವೆ ಮಾಡಬೇಡಿ ಅಂತ ಮನೆಯವರಿಗೆ ಬುದ್ಧಿವಾದ ಹೇಳಿದ್ರು. ಆದರೆ ಮನೆಯವರು ಅದನ್ನು ಕೇಳೋದಕ್ಕೆ ರೆಡಿ ಇರಲಿಲ್ಲ. ಹೆಣ್ಣು ಮಕ್ಕಳನ್ನು ಬೇಗ ಮದುವೆ ಮಾಡಿ ಕಳಿಸ್ಬೇಕು ಎನ್ನುವಂಥ ಮನಸ್ಥಿತಿ ಮನೆಯವರಿಗೆ. ಹೀಗಾಗಿ ಈ ವಿಚಾರವನ್ನ ಸಂಬಂಧಪಟ್ಟಂಥವರ ಗಮನಕ್ಕೆ ತರಲಾಯಿತು. ಸ್ಥಳೀಯ ಪೊಲೀಸರ ಗಮನಕ್ಕೆ, ಯಾವ್ಯಾವ ಇಲಾಖೆಯ ಗಮನಕ್ಕೆ ತರಬೇಕು ಅವರೆಲ್ಲರ ಗಮನಕ್ಕೂ ಕೂಡ ತರಲಾಯಿತು. ಅಂತಿಮವಾಗಿ ಅವರೆಲ್ಲರೂ ಕೂಡ ಇವ್ರ ಮನೆಗೆ ಬರ್ತಾರೆ, ಅಂದ್ರೆ ಈ ಹುಡುಗಿ ಮನೆಗೆ ಬರ್ತಾರೆ. ಮನೆಗೆ ಬಂದು ಅಪ್ಪ ಅಮ್ಮ ಎಲ್ಲರನ್ನೂ ಕೂಡ ಕನ್ವಿನ್ಸ್ ಮಾಡ್ತಾರೆ, ದಯವಿಟ್ಟು 18 ವರ್ಷ ತುಂಬಿದ ಮೇಲೆ ಮದುವೆ ಮಾಡಿ, ಅದಕ್ಕಿಂತ ಮುಂಚೆ ಮದುವೆ ಮಾಡಿದ್ರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಎನ್ನುವಂಥ ವಿವರಣೆಯನ್ನು ಕೂಡ ಕೊಟ್ಟು ಹೋಗಿರ್ತಾರೆ. ಇದಾದ ಬಳಿಕ ಪೋಷಕರು ನಿರ್ಧಾರಕ್ಕೆ ಬರ್ತಾರೆ. ಪೊಲೀಸರು ಇಷ್ಟೆಲ್ಲ ಹೇಳಿದ್ಮೇಲೆ, ಇಲಾಖೆಯವರು ಕೂಡ ಹೇಳಿದ್ಮೇಲೆ ನಾವು ಅದನ್ನು ಮೀರಿ ನಿರ್ಧಾರವನ್ನು ತೆಗೆದುಕೊಳ್ಬಾರ್ದು ಅಂತ ಹೇಳಿ ಆ ಮದುವೆ ನಿರ್ಧಾರವನ್ನ ಕೈ ಬಿಡ್ತಾರೆ ಅಥವಾ ಎಂಗೇಜ್ಮೆಂಟ್ ಕ್ಯಾನ್ಸಲ್ ಮಾಡ್ತಾರೆ. 18 ವರ್ಷ ಆದ್ಮೇಲೆ ಮದುವೆ ಮಾಡೋಣ ಎನ್ನುವಂಥ ನಿರ್ಧಾರಕ್ಕೆ ಬಂದು ಬಿಡ್ತಾರೆ. ಆ ಹೆಣ್ಣು ಮಗಳಿಗೂ ಕೂಡ ಬಹಳ ಖುಷಿ ಆಗುತ್ತೆ, ಮೀನಾ ಎನ್ನುವಂಥ ಹೆಣ್ಣು ಮಗಳಿಗೆ. ಒಂದು ಮಾಹಿತಿಯ ಪ್ರಕಾರ ಆಕೆಯೇ ಒಂದಷ್ಟು ಗ್ರಾಮಸ್ಥರ ಗಮನಕ್ಕೆ ತಂದಿದ್ಲಂತೆ. ಅಂದ್ರೆ ನನಗೆ ಹೀಗೆ ಮದುವೆ ಮಾಡ್ತಿದ್ದಾರೆ, ನನಗೆ ಇಷ್ಟ ಇಲ್ಲ ಎನ್ನುವ ರೀತಿಯಲ್ಲಿ. ಹೀಗಾಗಿಯೇ ಗ್ರಾಮಸ್ಥರು ಸಂಬಂಧಪಟ್ಟಂತ ಇಲಾಖೆಯವರು ಹಾಗೆ ಪೊಲೀಸರ ಗಮನಕ್ಕೂ ಕೂಡ ತಂದಿದ್ರಂತೆ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಆಕೆಯನ್ನ ಮದುವೆ ಆಗುವಂತ ಕನಸು ಕಾಣ್ತಿದ್ದಂತಹ ಈ ಓಂಕಾರಪ್ಪನಿಗೆ ಇದನ್ನ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಯಾಕೆ ಅಂದ್ರೆ ಅವನಿಗೆ ಈಗಾಗಲೇ 34ರಿಂದ 35 ವರ್ಷ ವಯಸ್ಸಾಗಿ ಹೋಗಿದೆ. ಇನ್ನು 2 ವರ್ಷ ತಡೆದು ಮದುವೆ ಮಾಡ್ತೀವಿ ಅಂತಂದ್ರೆ ಆತನಿಗೆ 37ರಿಂದ 38ರ ಹತ್ರ ಹತ್ರ ಬಂದು ಬಿಡ್ತಾನೆ. ಅದಾದ ಬಳಿಕ ಇವ್ರ ಮನೇಲಿ ಏನಾದ್ರೂ ಮದುವೆಗೆ ಒಪ್ಕೊಂಡಿಲ್ಲ ಅಂತ ಆಗ್ಬಿಟ್ರೆ ಆತನಿಗೆ ಬೇರೆ ಹೆಣ್ಣು ಸಿಗೋದಿಲ್ಲ ಎನ್ನುವಂತ ಆ ಇದಕ್ಕೆ ಬಂದಿರ್ತಾನೆ ಆತ. ಹೀಗಾಗಿ ವಿಪರೀತವಾದಂಥ ಕೋಪದಲ್ಲಿ ಆತ ಇರ್ತಾನಂತೆ. ನಿನ್ನೆ ಸಂಜೆಯ ಸುಮಾರಿಗೆ ಏಕಾಏಕಿಯಾಗಿ ಅದೇ ಕೋಪದಲ್ಲಿ ಹುಡುಗಿ ಮನೆಗೆ ಬಂದಿದ್ದಾನೆ. ಆತನಿಗೆ ಆ ಹುಡುಗಿ ಮೇಲೆ ವಿಪರೀತವಾದಂಥ ಸಿಟ್ಟಿರುತ್ತೆ. ಕಾರಣ ಆಕೆಯೇ ಮದುವೆಗೆ ಒಪ್ಕೊಂಡಿಲ್ಲ ಅನ್ನೋ ಸಿಟ್ಟು, ಜೊತೆಗೆ ಆಕೆಯೇ ಗ್ರಾಮಸ್ಥರ ಗಮನಕ್ಕೆ ತಂದಿದ್ಲು ಎನ್ನುವಂಥ ಸಿಟ್ಟು ಕೂಡ ಇರುತ್ತೆ. ಆ ಸಿಟ್ಟಲ್ಲಿ ಬಂದಂಥವನೇ ಅಪ್ಪ ಅಮ್ಮನ ಎದುರುಗಡೆನೆ ಆ ಹೆಣ್ಣು ಮಗಳನ್ನ ಕೈ ಹಿಡಿದು ಎಳೆಯೋದಿಕ್ಕೆ ಶುರು ಮಾಡ್ತಾನೆ. ಆಕೆಯ ಜೊತೆಗೆ ಜಗಳ ಆಡೋದಕ್ಕೆ ಶುರು ಮಾಡ್ತಾನೆ. ಅಪ್ಪ ಅಮ್ಮ ಅಪೋಸ್ ಮಾಡ್ತಾರೆ, ನಾವೇ ಯಾವತ್ತೂ ಕೂಡ ಹೊಡೆದಿಲ್ಲ, ನಾವೇ ಈ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಾಗ ಅವಳನ್ನ ಪ್ರಶ್ನೆ ಮಾಡ್ತಾ ಇಲ್ಲ, ಆಕೆ ಇಷ್ಟ ಅದು 18 ವರ್ಷ ಆದ್ಮೇಲೆ ಮದುವೆ ಮಾಡೋದು ಅಂತ ಮನೆಯವರು ಕೂಡ ಪಟ್ಟು ಹಿಡಿದು ಕುಳಿತುಕೋತಾರೆ. ಆತನ ಜೊತೆಗೆ ಅಲ್ಲಿ ಮನೆಯವರಿಗೂ ಕೂಡ ಗಲಾಟೆ ಆಗತ್ತೆ. ಆದ್ರೆ ಅದ್ಯಾವುದನ್ನು ಕೂಡ ಆತ ಹಿಂದೆ ಮುಂದೆ ನೋಡೋದಿಲ್ಲ. ಅಪ್ಪ ಅಮ್ಮ ನೋಡ್ತಿದ್ದ ಸಂದರ್ಭದಲ್ಲೇ ಅಪ್ಪ ಅಮ್ಮನಿಗೂ ಕೂಡ ಹೊಡೆದು ಆ ಹೆಣ್ಣು ಮಗಳನ್ನ ಮನೆಯಿಂದ ಎಳ್ಕೊಂಡು ಹೋಗ್ತಾನೆ. ಸ್ವಲ್ಪ ಮುಂದೆ ಹೋಗಿ ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಆಕೆಯ ರುಂಡವನ್ನೇ ಬೇರ್ಪಡಿಸಿ ಬಿಡ್ತಾನೆ. ರುಂಡ ಮುಂಡ ಬೇರ್ಪಡಿಸಿ ಬಿಡ್ತಾನೆ. ಆಕೆಯ ಮುಂಡವನ್ನ ಅಲ್ಲೇ ಎಸ್ತು ಆಕೆಯ ರುಂಡವನ್ನ ಇನ್ನೊಂದು ಸ್ವಲ್ಪ ದೂರ ತೆಗೆದುಕೊಂಡು ಹೋಗಿ ಅಲ್ಲಿ ಎಸ್ತು ಅಲ್ಲಿಂದ ಎಸ್ಕೇಪ್ ಆಗಿ ಬಿಡ್ತಾನೆ ಈ ದುರುಳ. ಒಟ್ಟಾರೆಯಾಗಿ ಬಾಳಿ ಬದುಕಬೇಕಾಗಿದ್ದಂತಹ SSLC result ಬಂತು, ಪಾಸಾಗಿದ್ದೀನಿ ಎನ್ನುವಂಥ ಖುಷಿಯಲ್ಲಿ ಇದ್ದಂಥ ಆ ಹೆಣ್ಣು ಮಗಳ ಬದುಕನ್ನೇ ಈತ ಸರ್ವನಾಶ ಮಾಡಿಬಿಟ್ಟ. ಅದು ಕೂಡ ಆತನ ಸ್ವಾರ್ಥಕ್ಕೆ, ಆತನ ಹಠಕ್ಕೆ ಆಕೆಯ ಬದುಕನ್ನ ಸರ್ವನಾಶ ಮಾಡಿಬಿಟ್ಟಿದ್ದಾನೆ. ಇದು ನಡೆದಿರುವಂಥ ಘಟನೆ. ನಾನು ಈ ರೀತಿಯಾದಂಥ ಘಟನೆಯನ್ನು ಇತ್ತೀಚೆಗೆ ನೋಡಿರಲಿಲ್ಲ. ಸಾಧಾರಣವಾಗಿ ಎಂಥ ಘಟನೆ ಆಗ್ತಿತ್ತು ಅಂದರೆ, ಪ್ರೀತಿಯನ್ನು ನಿರಾಕರಿಸಿದಂಥ ಸಂದರ್ಭದಲ್ಲಿ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಕೊಲೆ ಮಾಡೋದಂಥದ್ದೆಲ್ಲವನ್ನೂ ಕೂಡ ನೋಡ್ತಾ ಇದ್ವಿ. ಆದರೆ ಇನ್ನೂ ಕೂಡ 18 ವರ್ಷ ತುಂಬಿಲ್ಲ ಎನ್ನುವ ಕಾರಣಕ್ಕಾಗಿ ಮದುವೆ ಕ್ಯಾನ್ಸಲ್ ಆಯಿತು ಎನ್ನುವ ಸಿಟ್ಟಿಗೆ ಬಂದು ಆ ಹೆಣ್ಣುಮಗಳನ್ನ ಅಪ್ಪ ಅಮ್ಮನ ಎದುರುಗಡೆ ಎಳ್ಕೊಂಡು ಹೋಗಿ ಇಷ್ಟು ಭೀಕರವಾಗಿ ಕೊಲೆ ಮಾಡಿರುವಂಥ ಘಟನೆ ನನ್ನ ಪ್ರಕಾರ ಇತ್ತೀಚೆಗೆ ಪ್ರಥಮ ಘಟನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎಂತಹ ರಾಕ್ಷಸನಿರಬೇಕು, ಅದು ಎಂತಹ ದುರುಳನಿರಬೇಕು, ಅದನ್ನು ಹೇಳೋದಿಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ. ಕೇವಲ ಆತನ ಸ್ವಾರ್ಥಕ್ಕಾಗಿ, ಆತನ ಹಠಕ್ಕಾಗಿ ಆ ಹೆಣ್ಣುಮಗಳ ಪ್ರಾಣವನ್ನೇ ಬಲಿ ತೆಗೆದುಕೊಂಡು ಬಿಟ್ಟಿದ್ದಾನೆ. ಈ ಕಾರಣಕ್ಕಾಗಿ ಹೇಳೋದು, ಅಪ್ಪ ಅಮ್ಮ ಇಂಥವರಿಗೆ ಮದುವೆ ಮಾಡಿಕೊಡುವಂಥ ಸಂದರ್ಭದಲ್ಲಿ 100 ಬಾರಿ ಯೋಚನೆ ಮಾಡಬೇಕಾಗತ್ತೆ. ಇವತ್ತು ಆಕೆಯ ಪ್ರಾಣವನ್ನು ತೆಗೆದು ಬಿಟ್ಟಿದ್ದಾನೆ. ಅಪ್ಪಿ ತಪ್ಪಿ ಆತನ ಜೊತೆಗೆ ಮದುವೆ ಮಾಡಿಕೊಟ್ಟಿದ್ರೆ ಮುಂದೆ ಆ 16 ವರ್ಷದ ಹೆಣ್ಮಗಳಿಗೆ ಅದು ಏನೇನು ಹಿಂಸೆ ಕೊಡ್ತಾ ಇದ್ನೋ, ಅದು ಏನೇನು ಕಾಟ ಕೊಡ್ತಾ ಇದ್ನೋ, ಅದನ್ನು ಈಗಲೂ ಕೂಡ ಊಹೆ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಬಂಧುಗಳೇ, ಇದು ಪ್ರತಿಯೊಬ್ಬರಿಗೂ ಕೂಡ ಎಚ್ಚರಿಕೆಯ ಪಾಠ. ನಿಮ್ಮ ಮನೆಯ ಮಕ್ಕಳಿಗೆ, ಅಂದರೆ ಹೆಣ್ಮಕ್ಳಿಗೆ 18 ವರ್ಷ ತುಂಬೋಕು ಮುನ್ನವೇ ದಯವಿಟ್ಟು ಮದುವೆ ಮಾಡೋದಕ್ಕೆ ಹೋಗಬೇಡಿ. ಅವರಿಗೆ ಬೇಕಾದಷ್ಟು ಆಸೆ, ಆಕಾಂಕ್ಷೆ, ಭವಿಷ್ಯದ ಬಗ್ಗೆ ಯೋಚನೆ ಎಲ್ಲವೂ ಕೂಡ ಇರುತ್ತೆ. ನೋಡಿ, ಅಪ್ಪ ಅಮ್ಮ ತೆಗೆದುಕೊಂಡಂಥ ಅದೊಂದು ತಪ್ಪು ನಿರ್ಧಾರ, ಈ ದುರುಳನ ಜೊತೆಗೆ ಮದುವೆ ಮಾಡಬೇಕು ಎನ್ನುವಂಥ ಒಂದು ನಿರ್ಧಾರ ಆಕೆಯ ಬದುಕನ್ನೇ ಸರ್ವನಾಶ ಮಾಡಿಬಿಟ್ಟಿದೆ. ಅಂದರೆ ಆಕೆಯ ಪ್ರಾಣವನ್ನೇ ತೆಗೆಯುವ ಹಂತಕ್ಕೆ ಕೊಂಡೊಯ್ದು ಬಿಟ್ಟಿದೆ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.